ಅಷ್ಟ ಇವತ್ತೆ ಕರೆ ಹೋರಿ ರೀ ಒಂದು ಹೇಳ್ಬೇಕು ನಾ ಮುಂದೆ ಅಂತ ಹೇಳಿ ಓ ನನಗ ಒಬ್ಬ ಹೇಳ್ರಿ ಅಲ್ಲಿ ಬಾಂದು ಏನತ್ತ ನಿಮ್ಮ ಹೋರಿ ಅಲ್ಲಿ ಬಿಟ್ಟು ಬಂದರು ಅಂತ ಕೇಳಿದು ಏನು ಬಿಡ್ತೀವಿ ಅಂತ ಹೇಳಿದ್ವಿ ನಾವು ಅದಕ್ಕೆ ತಂದು ಶಾಸ್ತ್ರ ಅಲ್ಲ ಪುರಾಣ ಅಲ್ಲ ಹ್ಯಾಂಗ ಒಂದು ಹೋರಿ ಕತೆ ಅಂದ್ರ ಅದು ಹೆಂಗೆ ನನ್ನ ಕಾಲ್ಪನಿಕ ತಯಾರು ಮಾಡಿದ್ದನಾ ಅದು ಯಾರು ಹೇಳಿದಲ್ಲ ಯಾರು ಕಲಿಸಿದ್ದಲ್ಲ ಹ್ಯಾಂಗ ಕಾಲ್ಪನಿಕ ಅದು ಒಂದು ದಗದಾಗಿತ್ತು ತಮ್ಮ ಹೆಂಗ್ರೀ ಯಾಕಂದ್ರೆ ಸುಮ್ಮ ನನಗೆ ಹೇಳು ಅಂದರ ನನ್ರಿ ಹೇಳಂದ್ರೆ ಹೇಳ್ತೀವಿ ಯಾರಾದ್ರೆ ಬಿಡ್ತೀವಿ ರೀ ಮ ದಗಿದವ್ರು ಅವ್ರಿಗೆ ಒಳೆ ಹೋರಿ ತಮ್ಮ ಲಕ್ಷ್ಮಣನ ಲಕ್ಷ್ಮಣ ಹುಡುಗ ಒಂದ್ ದಗದ ಮಾಡಿದ್ಯಪ್ಪ ಏನ್ ಮಾಡಿದ್ದ ಮನೆಯಾಗ ಒಂದ್ ಹತ್ತು ದನ ಸಾಕಿದ್ರಿ ಏನಾದ್ ಹತ್ತು ದನ ಸಾಕಿದ್ದ ದಿನನಿತ್ಯ ಅಡವಿಯಾಗ ಬಿಟ್ಟುಕೊಂಡು ಹೋಗುತ್ತಿದ್ದ ಒಂದ್ ದಿವಸ ದನ ಬಿಡ್ಲಾಕ ಲೇಟ್ ಆತ್ರಿ మనయగ నన్నంతి హ్యాన్తి బాక్కి అందతి నెరి హరివరెటా బా అదే దిడు ఎట్ో తర ఎద్దు జలక మోత్ర ఉట్లా ముందకొండ గండగచ్చి హా దగ్గ హ ಆ ದನಗಳೊಳಗ ಆಕಳ ಒಂದು ತುಂಬಿ ಐಲಾಕಾಗಿತ್ತು ತಮ್ಮ ತುಂಬಿ ಐಲಾಕಾಗಿತ್ತು ಆಕಳ ಆಕಳ ತುಂಬಿ ಐಲಾಕಾಗಿತ್ತು ಹಾಂಗ ಬಾರ ಒಂದಾಗಿತ್ತು ಆಕಳು ಏತ್ರಿ ಅಡವಿಯಾಗ ಆಕಳಿ ಏದ್ ಹೋರಿಕಾರ ಅದ ಏ ಹೋರಿನ ಐತಿ ಹೋರಿನ ಐತು ಲಕ್ಷ್ಮಣ ಮನಗಂಡ ಹೌ ಸಾವ ಲಕ್ಷ್ಮಣಂದು ಐವತ್ತು ಸಾವಿರಕ್ಕ ಮಾಲಕ್ಕ ಆದ್ನ್ಯ ಐವತ್ ಸಾವಿರದ ಹೋರಿ ಹುಟ್ಟಿತ ನನ್ನ ಮನ್ಯಾಗ ಐವತ್ತು ಸಾವಿರಕ್ಕ ಮಾಲಕ್ಕ ಆದ್ನ್ಯ ಅಂತ ಹೇಳಿ ತಿಳ್ಕೊಂಡ ಏನ್ ಹೋರಿ ದನಿಯಾಗ ಇದ್ದಾತಮ್ಮ ಹೊತ್ತ ಮುಣಿಗಿತ ನಾಕ್ ಗಂಟೆದು ಆತು ದನಗೊಳ್ ಬಿಟ್ಕೊಂಡ್ ಬರ್ಬೇಕಲ್ಲ ನಟ್ಟ ನಡು ಊರಾಗ ಮನಿ ಇತ್ತು ದನಗೊಳ್ ಹೊಡ್ಕೊಂಡ ಬರ್ಬೇಕ ಅಂತ ಹೇಳಿ ದನಗೊಳ್ ಹೊಡ್ಕೊಂಡು ಬರ್ತಿದು ಹಾ ದನಗೊಳ್ ಹೊಡ್ಕೊಂಡ ಬರ್ಬೇಕಾದ್ರ ಹೋರಿ ಕರ ನಡಿಲಕ್ಕ ಬರುವತಾತು ಏನ್ ಮಾಡ್ಲಕ್ ಐತದ ಹೆಜ್ಜಿ ಒಗೆದು ಮತ್ತ ಬೀಳುದು ಹೆಜ್ಜೆ ಒಗೆದು ಬೀಳೋದು ಮಾಡ್ಲಕ್ ಇದು ಹಿಂಗ ತೆಪ್ಪ ಹೆಜ್ಜೆ ಒಗದೋಗದು ಬೀಳಕ್ ಹತ್ತೈತಿ ಇದ್ರ ಸಂಗಾಟ ಆದ್ರ ಹೋಗಿ ಮುಟ್ಟತ ಲೌಕರ ಮನಿಗೆ ಅಂದಿವಾ ಇದನ್ನ ನಡೆಸಗೊತ್ತ ಒಯ್ಬಾರ್ದು ಅಂತ ಹೇಳಿ ಒಂದು ವಿಚಾರ ಮಾಡಿದ ಏನ್ ವಿಚಾರ ಮಾಡ್ತಾನ ಈ ಹೋರಿಕರ ಒಟ್ಟ ಬಗಲಾಗಿ ಹಿಡ್ಕೊಂಡು ನಾನಾ ಎತ್ಕೊಂಡ ಒಯ್ಬೇಕಂದ ಎತ್ಕೊಂಡು ಒಯ್ಬೇಕಂದ ಹೋರಿಕರ ತಗೊಂಡ ತನ್ನ ಬಗಲಾಗಿ ಹಿಡ್ಕೊಂಡ ಬಗಲಾಗಿ ಹಿಡದ್ ಏನಾತವಾಗ ಚಾವಟ್ರಿ ನಾಬಾಲಿಕ ಹೋರಿ ಸುಮ್ಮ ಕುಂಡ್ಲಿಲ್ಲ ಬಗಲಾಗ ಏನ್ ಮಾಡ್ಲಕ್ ಆಯ್ತಾರ ಹೋರಿಕರ ವಾದ್ಯಾಡ್ಲಕ್ ಚಾಲೂ ಮಾಡ್ತಾ ತಮ್ಮ ವಾದ್ಯ ಇತ್ತು ವಾದ್ಯಾಡಿ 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 ಹೋಲಿಕರ ವಾದ್ಯಾಡು ಬಡತಕ್ಕೆ ಏನಾಯ್ತು ಈ ಖಣ್ದಾಗ ಲಕ್ಷ್ಮಣನ ದೋತ್ರ ಕಳದ ಅಡಿಯಾಗ ಬಿದ್ದಿತ್ರಿ ಇವ್ನು ಖಬರ ಇದ್ದಿದಿಲ್ಲ ಹ್ಞೂ ಹಾಂ ಇವ್ಗೆ ಖಬ್ರ ಇಲ್ಲ ಇವ್ಗೆ ಖಬರ ಇದ್ದಿದಿಲ್ಲ ಹಾಂ ಹಾಂ ಧೋತ್ರ ಕಳ್ದ್ರೆ ಕಳಿವಾದ್ಯ ಖರೆ ಹೇ ಏನು ಮಾಡಿತಾ ದನಗಳು ಬಿಡು ಹಂಸರ್ನ್ಯಾಗ ಮುಂಜಾನೆ ಮನ್ಯಾಗ ಒಂದು ದಗದಗಿತ್ತು ರೀ ಏನಾಗಿತ್ತು ದನಗಳು ಬಿಡು ಹ್ಞ್ಸರ್ನ್ಯಾಗ ದೋತ್ರ ಒಂದ ಹುಟ್ಟಿದ ಒಳಗೆ ಸೊಣ್ಣಿ ಹಾಕೋದ ಇವು ಮಾರ್ತಿದ್ರಿ ಹೋ ಒಳಗೆ ಚೈಟಿನ ಹಾಕಿಲ್ಲವು ಆತ ದನಗಳು ಬಿಟ್ಟುಕೊಂಡು ಬಂದ ಏನಪ್ಪ ಅವಾಗ ಹೋಲಿಕರ ಬಗಲಾಗ ತಗೊಂಡು ಬಂದ ಮತ್ತ ನಮ್ಮಲ್ಲಿ ಈಗ ಹೆಂಗೆ ದೈವದವ್ರು ಕೂತಾರೆ ಹಿಂಗೆ ದೈವದವ್ರು ಕೂತಿದ್ರೆ ಕಟ್ಟಿ ಕುತ್ಕೊಂಡು ಹೊತ್ ಮುಣಗಿ ಸಂಜಾಳೆ ಹೇ ಏನಪ್ಪ ರೀ ಅವ್ರು ಅಂದರು ಇದು ಕಣದಾಳ ಲಕ್ಷ್ಮಣ ನಿನ್ನೆ ನಮ್ಮ ಊರಾಗ ಹಾಡಿಕೆ ಚಂದ ಮಾಡಿ ಹೋಗೈತಿ ಓ ಎಂತ ಚಂದ ಇಂದ್ರೆ ನೋಡ್ತ್ಯಾ ಬಗಲಾಗ ರೀ ಒಂದು ಹೋರಿ ಐತಿ ಮ್ಯಾಲೆ ಒಂದು ಮುಂಡ ಐತಿ ತೆಳಗ ರೀ ಸಂಬ ಹರ ಆಗೈತಿ ಶಿವ ನಮ್ಮ ಆಗೈತೆ ಏ ಲಕ್ಷ್ಮಣ ಏನಪ್ಪ ಇದು ಹಿಂಗ್ಯಾಕು ಅವಾಗ మంది దోస్త గంట బ్రమ్ కాజు అణనంత విజు అణనంతమన్ అంతవర అంత ఎలా గంట బు ఏంద్రు అ ಇದು ಹಿಂಗ್ಯಾಕೋ ಮ್ಯಾಲೆ ರೀ ಬೇರೆ ಅದು ತೆಳಗಡೆ ಶಿವ ಏನೋ ಆಗ್ಯದ ಆ ಇದು ಹಿಂಗ್ಯಾಕೋತು ಕೇಳ್ರ ಏನತ ನೀವು ಲಕ್ಷ್ಮಣ ಮಾತು ಏ ಇದು ನನ್ನ ಹೋರಿರಿ ರೀ ಹ್ಞೂ ಇವು ಬರೇ ಮ್ಯಾಗಿನ ಹೊರಿಗೆ ನಡೆದ್ರಿ ತಾನ ಬಗ್ಲಾನ ಹುರಿ ಅಟ್ಟ ನೋಡ್ಯಾನ್ರಿ ಈ ಕಡೆ ಹೋರಿ ನೋಡಿಲ್ಲ ಈ ತಳಿಗೆ ಹೊರಿ ಕಡೆ ಲಕ್ಷ್ಯ ಇಲ್ಲ ಒಂದು ಇದನ್ನ ಈ ಕಡೆ ಬಿಟ್ಟಾನ ರೀ ಈ ಕಡೆಗೆ ಹಾಳೆಗೆ ಅದನ್ನೊಂದು ಹಿಡ್ದಾನೆ ರೀ ವಗಲಂದು ಅವಾಗ ಆತು ತಮ್ಮ ತಿರ್ಗ್ಯಾಡ್ಕೋತ ಮನೆಗೆ ಹೋದ ಮನ್ಯಾಗ ಒಂದು ಹೆಂಡ್ತಿ ಪದ್ಧತಿತ್ತು ಆಹಾ ಏನಿತ್ತು ಪದ್ಧತಿ ಮನೆಗೆ ಅಡವ್ಯಾಗಿಂದ ಗಂಡ ಬಂದಂದ್ರೆ ಒಂದು ಚರಿಯಾಗ ನೀರು ತುಂಬಿ ಕೊಡೋ ಪದ್ಧತಿತ್ತು ಆಯ್ತಿ ಪದ್ಧತಿ ಆಕೆ ಹೆಂಡ್ತಿ ಆತು ಗಂಡ ಬಂದಾನತು ಒಂದು ಚೆರಿಗೆ ನೀರು ತುಂಬ್ಕೊಂಡು ಬಂದಳು ಬಾಕಲತ್ಯಾಕೆ ಏನಾಯ್ತಾವಾಗ ಆಕಿ ಅದನ್ನ ತೆಳಗಿ ನಡ್ಕೊಂಡು ಮ್ಯಾಗಿನ ತಕ್ಕ ನೋಡಿ ಹೇಳ್ತಮ್ಮ ಮೊದಲು ಏನತಾ ಆಕೆ ಅಂದಳು ಏನತಾಳು ಅಯ್ಯ ರೀ ಇದು ಒಂದು ಹಿಂಗೆ ಆತು ಅವಾಗ ಏನು ಹೇಳ್ತಾ ನೀವು ಮಾತಾ ಏ ಇಂದ ಹುಟ್ಟೈತು ನಾನು ಹೋರಿ ಅಟ ನೀ ತತ್ತಿ ದಿವಾ ಆಯ್ಕೆ ಅಂದ್ರು ಏನು ಏ ನನ್ನ ಹಾಟು ಕುಡದಾ ಹೋ ಯಾಕ ನಿನ್ನ बगलನ ಹೋರಿಗೋದು ಬೆಂಕಿ ಹಚ್ಚು ನೀನ ಆಹಾ ಈ ಕಡೆ ನೋಡು ಕಾ ನಿನ್ನ बर्थडे ಆಗಿನ ಹೋರಿ ಅವಾಗ ಏನು ತಾನ ನೀವು ಲಕ್ಷ್ಮಣಾ ಅವಾಗಂತೀವಾ ಏನು ತಾನೋ ಏ ಪಟ್ಣ ಒಂದು ಪಡಕಿತ ಈಗ ಯಾರು ನೋಡಿರ ಸುತ್ಕೋತಾನ ದಿವಾ ಹೋ ಆ ಕಡೆ ಅಲ್ಲ ದಂಗರ ಹೊರದು ಬಂದನ ಆ ಕಡೆ ಅಲ್ಲ ಹಂಗ ಇದು ಯಾಕಂದ್ರೆ ಇದೆಲ್ಲ ಯೂಟ್ಯೂಬ್ ಚಾನೆಲ್ ಹೇಳಿ ಯಾಕಂದ್ರೆ ಸುಮ್ಮ ಅದೊಂದು ದೈವದ ಅಪೇಕ್ಷೆ ಕೇಳಬೇಕು ಅನ್ನೋದು ಇದ್ಯಾನೇ ಒಂದು ಪುರಾಣ ಎಲ್ಲ ಶಾಸ್ತ್ರೋಕ್ತಲ್ಲ ಸ್ವಂತ ಕಲ್ಪನೆ ಮಾಡಿ ತಗದಿದ್ರಿ ಅದು ಹೆಂಗ ತಮ್ಮ ಎಲ್ಲಿ ಕಲ್ಪನೆ ಬರ್ತಿತ್ತು ನನ್ನ ಮನಿ ಹೊರಗೆ ಕೂತಿದ್ನಿ ತಮ್ಮ ಏನೋ ಒಂದ್ ಹುಡುಗ ಆಡುಗೊಳ ಬಿಟ್ಕೊಂಡು ಹೊಂಟಿತ್ತು ಮ್ಯಾಗ ಒಂದ್ ಬಟ್ಟ ಅರಿ ಬಿದ ಅದಕ್ಕೆ ಇವನು ತಂದು ಜೋಡಿಸಿದ್ರೆ ಹೆಂಗ ಆತತಿ ಅದಕ್ಕೆ ಕಟ್ಟಿ ಮಾತಾಡ ಕುಡದಿಂಗ್ ಆಗಿಬಿಟ್ಟದ ನೋಡ್ರಿ ோ இ கிசாரோ பாலி ஏ யாக்கோ வந்தது இல்ல நின ज्ञान ने वाइल आ खा रहेन भाई दरा भग ने खा आ वासुदेवा हे दो माचक केवाले वासुदेवा हे दो के माचक केवाले आखिर रोए ले न्याल रो ग വരവര ഗോ ബന്ധയരവാദ യാവ